ಕನ್ನಂಬಾಡಿ ಕಟ್ಟೆ ಮುಖ್ಯದ್ವಾರದ ಬಳಿ ಹಣ ಮಾಡುವ ಉದ್ದೇಶದಿಂದ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆ ಮಾಡಲು ಮುಂದಾಗಿದ್ದು, ಸದರಿ ಕ್ರಿಯಾಯೋಜನೆ ಕೈಬಿಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐತಿಹಾಸಿಕ ಕಾವೇರಿಗೆ ಆರತಿ ಎಂಬ ಹೆಸರು ಸೇರಿಸಿ ಕನ್ನಂಬಾಡಿ ಅಣೆಕಟ್ಟೆಯ ಪರಿಸರ ನೈರ್ಮಲ್ಯಕ್ಕೆ ಧಕ್ಕೆ ತರುವಂತಹ ಕೆಲಸ ಮಾಡಲಾಗುತ್ತಿದೆ. ಕಾವೇರಿ ಆರತಿಯ ಯೋಜನೆಯಲ್ಲಿ ಭ್ರಷ್ಟಾಚಾರದ ವಾಸನೆ ಮೂಡುತ್ತಿದೆ ಎಂದರು. ಸರ್ಕಾರ ಲಾಭ ಮಾಡಿ ಹಣ ಲೂಟಿ ಹೊಡೆಯುವ ಉದ್ದೇಶದಿಂದ ಇಂತಹ ಯೋಜನೆಗಳನ್ನು ಜಾರಿಗೆ ತರಲಾಗುತ್ತಿದ್ದು, ಅಚ್ಚುಕಟ್ಟು ವ್ಯಾಪ್ತಿಯ ಮುಖ್ಯ ನಾಲೆ, ಉಪನಾಲೆ, ಸೀಳುನಾಲೆ, ನಾಲಾ ಬದಿಯ ರಸ್ತೆಗಳು ತೀರಾ ಹದಗೆಟ್ಟಿದೆ. ನಾಲೆಯ ಕೊನೆಯ ಭಾಗಕ್ಕೆ ನೀರು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲು ಮುಂದಾಗಬೇಕು ಎಂದು ಆಗ್ರಹಿಸಿದರು. ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡದೆ ಅನಾವಶ್ಯಕ ಯೋಜನೆಗೆ ಕೋಟಿಗಟ್ಟಲೆ ಹಣ ವ್ಯಯ ಮಾಡುತ್ತಿರುವುದು ಖಂಡನೀಯವಾಗಿದ್ದು, ಈ ಹಿನ್ನೆಲೆ ಏಪ್ರಿಲ್ ಹದಿನೇಳರಂದು ರೈತ ಸಂಘ ಸಭೆ ನಡೆಸಿದ್ದು, ಮೇ ಆರರಂದು ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು.
ತಿಂಗಳ ಹದಿನೇಳನೇ ತಾರೀಕು ಜಿಲ್ಲಾ ಮಟ್ಟದ ಸಮಿತಿ ಸಭೆ ಕರೆದು ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಈಗ ಮೇ ಆರನೇ ತಾರೀಕು ಚಳವಳಿ ರೂಪಿಸ್ಕೊಂಡಿದ್ದೀವಿ. ಅದ್ರ ಮಧ್ಯ ನೆನ್ನೆ ಉಪಮುಖ್ಯಮಂತ್ರಿಗಳು ಮತ್ತು ಶ್ರೀರಂಗಪಟ್ಟಣ ಕ್ಷೇತ್ರದ ಎಮ್ ಎಲ್ ಎ, ಇನ್ನೊಬ್ಬರು ಎಮ್ ಎಲ್ ಸಿ ಗೂಳಿಗೌಡ ಎಲ್ಲ ಸೇರಿ ಕೆ ಆರ್ ಎಸ್ಗೆ ಹೋಗಿ ಕಾವೇರಿ ಆರತಿ ಬಗ್ಗೆ ತೊಂಬತ್ತೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಹತ್ತು ಸಾವಿರ ಜನ ಕೂತ್ಕೊಳ್ಳೋ ಆರತಿ ನೋಡೋದಕ್ಕೆ ಖರ್ಚು ಮಾಡ್ಕೊಂಡು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಇದನ್ನು ವಿರೋಧಿಸಿ ನಾವು ಆಗಲೇ ಹದಿನೇಳನೇ ತಾರೀಕು ಹೇಳಿದ್ನಲ್ಲ, ಹದಿನೇಳನೇ ತಾರೀಕು ಸಭೆ ಮಾಡಿ ಆರನೇ ತಾರೀಕು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಈ ಮಧ್ಯೆ ಇವರು ನಿನ್ನೆಯಿಂದ ನಿನ್ನೆ ಮೊನ್ನೆಯಿಂದ ಈ ಕೆಲಸ ಮಾಡ್ತಾಯಿದ್ದಾರೆ. ನಾವು ಅದನ್ನು ವಿರೋಧ ಮಾಡ್ತೀವಿ. ಯಾಕೆಂದರೆ ಕನ್ನಂಬಾಡಿ ಕಟ್ಟೆಗೆ ನೂರು ವರ್ಷ ಆಗಿದೆ. ಅಲ್ಲಿ ಯಾವುದೇ ಕೆಲಸನೂ ಮಾಡಕೂಡ್ದಂತ ಈಗ ಸುಮಾರು ಆರು ತಿಂಗಳಿಂದನೂ ಹೋರಾಟ ಮಾಡ್ತಾನೆ ಇದ್ದೀವಿ ನಾವು. ಅಮ್ಯೂಸ್ಮೆಂಟ್ ಪಾರ್ಕ್ ಆಗಲಿ, ಕಾವೇರಿ ಆರತಿ ಆಗಲಿ, ಅಲ್ಲಿಂದ ನೀರು ತಗೊಂಡು ಹೋಗೋದಾಗಲಿ ಎಲ್ಲ ವಿರೋಧ ಮಾಡ್ತಾಯಿದ್ದೀವಿ. ಈ ಮಧ್ಯೆ ಇವರು ದುಡ್ಡು ಹೊಡೆಯೋಕ್ಕೋಸ್ಕರ ಈ ಸರ್ಕಾರದವರು ಹೊಂಚಾಗ್ತಾ ಇದ್ದಾರೆ. ನೂರು ವರ್ಷ ಆಗಿದೆ, ಇಷ್ಟು ದಿವಸ ಮಾಡದೇ ಇರೋ ಆರತಿ ಇವಾಗ ಯಾಕೆ ಬೇಕು? ನಮಗೆ ನೀರು ಬೇಕು. ಒಂದು ಉದಾಹರಣೆ ಹೇಳ್ತೀನಿ, ನಮಗೆ ಗೊತ್ತಿರೋಂಗೆ ಹಿಂದೆ ಈ ರೀತಿ ನೀರು ಮಳೆ ಬರದೇ ಇದ್ದಾಗ ಸುಮಾರು ಹಳ್ಳಿಲಿ ಹಿರೀಕರು ಹೇಳ್ತಾರೆ, ಮಳೆ ಬರದೇ ಇದ್ದಾಗ ಮಹಾರಾಜರು ಹೋಗಿ ಪೂಜೆ ಮಾಡಿದ್ರೆ ಮಳೆ ಬರ್ತಿತ್ತು, ಕೆ ಆರ್ ಎಸ್ ಬರ್ತಾ ಇದ್ದಿತ್ತು. ಈ ರಾಜಕೀಯ ಪಕ್ಷದವ್ರು ಏನು ಮಾಡ್ತಾಯಿದ್ದಾರೆ, ಕೆ ಆರ್ ಎಸ್ ಬರ್ತಿ ಆದ್ಮೇಲೆ ಹೋಗಿ ಬಾಗಿನ ಅರ್ಪಿಸ್ತಾರೆ. ಮಳೆ ಬರ್ದೇ ಇದ್ದಾಗ ಯಾರು ಹೋಗಿ ಪೂಜೆ ಮಾಡಿದ್ದಾರೆ ಇವರು? ಆ ಯೋಗ್ಯತೆ ಇದೆಯಾ ಅವ್ರಿಗೆ?
ಕೆ ಕೆ ಆರ್ ಎಸ್ ಡ್ಯಾಮ್ಗೆ ಭದ್ರತೆ ಏನು? ಭದ್ರತೆ ಕೊಡ್ತೀವಿ ಅಂತಾರೆ, ಇವರೇನು ಶಾಶ್ವತವಾಗಿರ್ತಾರೆ ಇವರು ಅಧಿಕಾರದಲ್ಲಿ? ಲೂಟಿ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ವಿರೋಧಿಸೋಕ್ಕೋಸ್ಕರ ನಾವು ಆರನೇ ತಾರೀಕು ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಜಿಲ್ಲಾದ್ಯಂತ ಎಲ್ಲ ಜಿಲ್ಲೆಯವರೆಲ್ಲ ಜಿಲ್ಲೆ ಹೆಡ್ ಕ್ವಾರ್ಟ್ರಲ್ಲಿ ಸೇರಿ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಇದು ಹದಿನೇಳನೇ ತಾರೀಕು ನಾವು ಪ್ರ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇವರು ಈ ಮಧ್ಯೆ ನಿನ್ನೆ ಮೊನ್ನೆ ಎಲ್ಲ ಹೋಗಿ ಅಲ್ಲೇನು ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಅದನ್ನು ಕೈ ಬಿಡಬೇಕು ಸರ್ಕಾರದವರು. ಕೆ ಆರ್ ಎಸ್ ಅಚ್ಚ ಏನು ಡ್ಯಾಮ್ ಕೆಳಗಡೆ ಯಾವುದೇ ರೀತಿಯ ಚಟುವಟಿಕೆ ನಡೀಕೂಡ್ದು. ನೂರು ವರ್ಷ ಆಗಿದೆ. ಭದ್ರತೆ ಕೇಳಿದ್ರೆ ಅದಕ್ಕೆ ಯಾರು ಭದ್ರತೆಗೆ ಉತ್ತರ ಕೊಡ್ತಾ ಇಲ್ಲ. ಮೊದಲೇ ಒಂದು ಸರಿ ಯಲ್ಲಪ್ಪ ರೆಡ್ಡಿಯವ್ರು ಕರೆಸಿ ಅಲ್ಲಿ ಇದು ಸೆಮಿನಾರ್ ಮಾಡಿದ್ದೀವಿ ಅಲ್ಲಿ ಪರಿಸರದ ಬಗ್ಗೆ, ಡ್ಯಾಮ್ ಬಗ್ಗೆ ಎಲ್ಲ. ಈಗ ನೋಡಿದರೆ ಕೆಲವು ಡ್ಯಾಮ್ಗಳು ಬಾಗಿಲುಗಳೆಲ್ಲ ರೆಡಿ ರೆಡಿ ಮಾಡಿ ಎಲ್ಲ ಓಪನ್ ಆಯ್ತಾ ಇದ್ದಾವೆ ಇದ್ದಕ್ಕಿದ್ದಂಗೆ. ಮೊನ್ನೆ ಒಂದು ಬಾಗಿಲು ಓಪನ್ ಆಗಿ ಇಪ್ಪತ್ನಾಲ್ಕು ಗಂಟೆ ನೀರು ಹೋಗಿದೆ ತಮಿಳ್ನಾಡಿಗೆ. ಅದ್ರ ಬಗ್ಗೆ ಯಾರು ಚಕಾರ ಎತ್ತಾ ಇಲ್ಲ. ಆಟೋಮೆಟಿಕ್ಕಾಗಿ ಓಪನ್ ಆಗಿಬಿಡ್ತಿತ್ತಂತೆ. ಎಲ್ಲರೂ ಉಂಟಾಯ್ತು. ಬರೀ ಸುಳ್ಳು ಹೇಳ್ಕೆ ಹೇಳ್ಕೊಂಡು ಇವರು ದುಡ್ಡು ಹೊಡಿಯೋದಕ್ಕೆ ಮಾಡ್ತಾ ಇದ್ದಾರೆ ಇವರು ಕಮಿಷನ್ಗೆ. ಇದನ್ನು ವಿರೋಧಿಸಿ ನಾವು ಆರನೇ ತಾರೀಕು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಇದಕ್ಕೆ ಆಸ್ಪದ ಕೊಡೋದಿಲ್ಲ ನಾವು, ನಾವು ವಿರೋಧ ಇದೆ. ಇವ್ರಿವ್ರ ತೀರ್ಮಾನನೇ ಅಲ್ಲ ಅದು. ಮಹಾರಾಜರು ಆವತ್ತಿನ ದಿವಸ ಅವ್ರ ಮನೆ ಒಡವೆಗಳು ಏನೇನೋ ಮಾರಿ ಡ್ಯಾಮ್ ಕಟ್ಟಿಸ್ಕೊಟ್ಟಿರೋದು ಮಂಡ್ಯ ಜಿಲ್ಲಾ ರೈತರು ಮತ್ತು ಎಂಟು ಜಿಲ್ಲೆಗೆ ಅನುಕೂಲ ಆಯ್ತಾ ಇದೆ ಕೆ ಆರ್ ಎಸ್ ಡ್ಯಾಮು. ಯಾರನ್ನು ಕೇಳಿದ್ದಾರೆ ಇವರು? ಇವ್ರು ಇವ್ರು ಇಷ್ಟ ಬಂದಂಗೆ ಮೊದಲು ಅರವತ್ತು ಕೋಟಿ ಅಂದರು, ಎಂಬತ್ತು ಕೋಟಿ ಅಂದರು, ಈಗಾಗಲೇ ತೊಂಬತ್ತೆರಡು ಕೋಟಿ, ಇನ್ನು ಬೇರೆ ಬೇರೆ ಸಹಕಾರನೂ ತಗೋತಾರಂತೆ. ಯಾವ ನಮಗೆ ಯಾವ ಆರತಿನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಪ್ರಕೃತಿಯಿಂದ ಮಳೆ ಬಂದು ಕೆ ಆರ್ ಎಸ್ ಡ್ಯಾಮ್ ತುಂಬಿದ್ರೆ ನಮ್ಗೆ ಟೈಮ್ ಟೈಮ್ ನೀರು ಬಿಟ್ರೆ ಸಾಕು ನಮಗೆ. ಇವ್ರು ಯಾವ ಆರತಿನೂ ಬೇಕಾಗಿಲ್ಲ, ಅಲ್ಲೇನು ಮನೋರಂಜನೆ ಏನು ಬೇಕಾಗಿಲ್ಲ ನಮಗೆ. ಮೊದಲೇ ಕೋರ್ಟ್ ಆದೇಶ ಮಾಡಿದೆ, ಕೆ ಆರ್ ಎಸ್ ಸುತ್ತಮುತ್ತ ಯಾವುದೇ ಇದು ಕೆಲಸ ಕಾರ್ಯ ಮಾಡಬಾರ್ದು ಅಂತ. ಇವರು ಅಮ್ಯೂಸ್ಮೆಂಟ್ ಪಾರ್ಕಿಗೆ ಎರಡು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ಖರ್ಚು ಮಾಡ್ಕೊಂಡು ಅಲ್ಲಿ ಯಾವ್ಯಾವ ರೀತಿ ಮೆಷಿನರಿ ತಂದು ಕೆಲಸ ಮಾಡ್ತಾರೆ ಯಾರಿಗೆ ಗೊತ್ತದು? ಡ್ಯಾಮ್ ಕೆಳಗಡೆ ಕೆಲಸ ಆತ ಆ ಮಷಿನ್ಗಳಿಗೆ ತಂದು ಕೆಲಸ ಮಾಡಿದ್ರೆ ಡ್ಯಾಮ್ ಉಳಿತದ? ಭದ್ರತೆ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಇದು ಪದೇ ಪದೇ ಹೇಳ್ತಾ ಇರ್ತೀನಿ ನಾನು. ಕೆ ಆರ್ ಎಸ್ ಡ್ಯಾಮ್ ಭದ್ರತೆ ಬಗ್ಗೆ ಯಾರು, ಯಾವ ರಾಜಕಾರಣಿಯಾಗಲಿ, ನಮ್ಮ ಜಿಲ್ಲಾ ಮಟ್ಟದ ಉಸ್ತುವಾರಿ ಮಂತ್ರಿ ಆಗಲಿ, ಪ್ರತಿನಿಧಿಗಳಾಗಲಿ ಯಾರೂ ಮಾತಾಡ್ತಾ ಇಲ್ಲ.
ಅಮ್ಯೂಸ್ಮೆಂಟ್ ಪಾರ್ಕು ಆರನೇ ಹಂತದ ನೀರು ತಗೋಬೇಕು, ಕೊನೆ ಭಾಗ ನೀರೇ ಸೇರಿಲ್ಲ. ಸೀಳ್ನಾಳೆಗಳೆಲ್ಲ ಹಂಗೆ ಮುಚ್ಚೋಗವೆ. ಇಂಜಿನಿಯರ್ಗೆ ಹೇಳ್ದೆ ನೀರು ಏನು ಜನವರಿನಲ್ಲಿ ನೀರು ಬಿಟ್ಟರು, ಸೀಳ್ನಾಳೆಗಳು ತೆಗಿಸಿ ನೀರು ನಿಂತೋದಾಗ ಅಂತ ಎಲ್ಲ ಅಚ್ಚುಕಟ್ಟು ಮಾಡ್ತಾ ಇದ್ದಾರೆ ಇವರು. ಆ ಕೆಲಸಗಳು ಮಾಡಲಿ, ರೈತರಿಗೆ ಅನುಕೂಲ ಮಾಡಲಿ.
ಗೋಷ್ಠಿಯಲ್ಲಿ ತಾಲೂಕು ಅಧ್ಯಕ್ಷ ಶಿವಳ್ಳಿ ಚಂದ್ರು, ಪ್ರಧಾನ ಕಾರ್ಯದರ್ಶಿ ಮಂಜೇಶ್ ಗೌಡ, ಮಾಧ್ಯಮ ಕಾರ್ಯದರ್ಶಿ ಸೋಸಿ ಪ್ರಕಾಶ್, ಮಲ್ಲೇಶ್, ಲಿಂಗರಾಜು, ಎಂ ಕುಮಾರ್ ಇದ್ದರು.